Agni, forever on fire.
ಇನ್ನು ಕೇವಲ ಕಾಮಗಾರಿಯಲ್ಲಿ ಮಾತ್ರ ಇಲ್ಲಿ ಭ್ರಷ್ಟಾಚಾರ ಆಗಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಗುತ್ತಿಗೆದಾರರು ಯಾರ್ಯಾರು ಕೆಲಸ ಮಾಡಿರುವಂತಹ ಕಾರ್ಮಿಕರಿದ್ದಾರೆ, ಕಾರ್ಮಿಕರಿಗೂ ಕೂಡ ಧೋಕಾ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವರನ್ನು ಕೂಡ ಮೋಸ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಕೆಲಸ ಮಾಡಿಸ್ಕೊಂಡಿದ್ದಾರೆ, ಕಾರ್ಮಿಕರು ಕೆಲಸ ಮಾಡಿದ್ದಾರೆ, ಗುತ್ತಿಗೆದಾರರು ಕೂಡ ಕೆಲಸ ಮಾಡಿದ್ದಾರೆ. ಆದರೆ ಕೆಲಸ ಮಾಡಿಸ್ಕೊಂಡು ಹಣ ನೀಡದೆ ಪರಾರಿಯಾಗಿದೆ ಡಿಪಿ ಜೈನ್ ಗುತ್ತಿಗೆ ಸಂಸ್ಥೆ. ಡಿಪಿ ಜೈನ್ ಗುತ್ತಿಗೆ ಸಂಸ್ಥೆ ಹಣವನ್ನೇ ಕೊಡದೆ ಪರಾರಿ ಆಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ದಕ್ಷಿಣ ಕನ್ನಡದ ಪುಂಜಾಲಕಟ್ಟೆ ಅಲ್ಲಿಂದ ಚಾರ್ಮಾಡಿ ಹೆದ್ದಾರಿ ಕಾಮಗಾರಿ ಪೂರ್ಣಗೊಂಡಿದೆ. ಹಲವಾರು ವರ್ಷಗಳ ಹಿಂದೆ ಆರಂಭವಾಗಿತ್ತು ಕಾಮಗಾರಿ. ಹಲವಾರು ವರ್ಷಗಳ ಹಿಂದೆ ಮಹತ್ವಾಕಾಂಕ್ಷಿ ಯೋಜನೆ ಅರ್ಧಂಬರ್ಧ ಉಳಿದುಕೊಂಡಿದೆ. ಕೆಲಸ ಏನೋ ಮಾಡಿದ್ರು, ಅರ್ಧಂಬರ್ಧ ಕೆಲಸ. ಮತ್ತೊಂದೆಡೆಯಲ್ಲಿ ಯಾರು ಗುತ್ತಿಗೆದಾರರಿದ್ದಾರೆ ಅವರಿಗೆ ಅರ್ಧಂಬರ್ಧ ದುಡ್ಡು, ಕೆಲಸಗಾರರಿಗೂ ಕೂಡ ಅರ್ಧಂಬರ್ಧ ದುಡ್ಡು.
ಮಾತಾಡಿದ ಮೇಲೆ ಗೊತ್ತಾಗುತ್ತೆ. ಹೆಚ್ಚು ಹೇಳಿದ್ರೆ ಅದೇ ನಾನು ಬಹಳ ಇದು ತಿಳ್ಕೊಂಡು
ಅರ್ಧಂಬರ್ಧ ಕಾಮಗಾರಿಯಿಂದ ಈಗ ರಸ್ತೆ ಸಂಪೂರ್ಣವಾಗಿ ಅಯೋಮಯವಾಗಿ ಬಿದ್ದಿದೆ.
ಶಾಂತಿಯಲ್ಲಿ
ಮುಂಚಿತವಾಗಿ ಕೆಲಸ ಮಾಡಿದಂತಹ ಹಲವಾರು ಗುತ್ತಿಗೆದಾರರಿಗೆ ಭಾರಿ ನಷ್ಟ ಆಗಿದೆ.
ಸರ್, ನಮ್ದು ಇನ್ನು ಪ್ರೊಸೀಜರ್ ಹೇಳ್ತೇವೆ, ನಿಮ್ಮ ಹತ್ರ ಬರ್ಬೇಕಂತ ಇದ್ದೇವೆ ನಾವು, ಇಲ್ಲಿ ಈಗ ಮೀಟಿಂಗ್ ಮಾಡ್ತಿದ್ದೇವೆ.
ಡಿಪಿ ಜೈನ್ ಸಂಸ್ಥೆ ವಿರುದ್ಧ congress ಮುಖಂಡ rakshith shivaram ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ.
ಒಂದು ನಿಮಿಷ, ಸರ್, ಅದು ಹೇಗೆ ಪ್ರೊಸೀಜರ್ ಅಂದ್ರೆ, ಫಸ್ಟ್ಗೆ ನಾವು ಮೀಡಿಯಾದವರಿಗೆ ಹೇಳ್ತೇವೆ, ಮೀಡಿಯಾದಲ್ಲಿ ಇದ್ದಾರೆ, ನಾವು ಬಂದಿದ್ದಾರೆ.
ಡಿಪಿ ಜೈನ್ ಸಂಸ್ಥೆಯಿಂದ Harish Poonja 3 ಕೋಟಿ ಕಿಕ್ ಬ್ಯಾಕ್ ಪಡೆದುಕೊಂಡಿರುವಂತಹ ಆರೋಪ ಕೇಳಿಬರ್ತಾ ಇದೆ.
ಈಗ ನಾವು ಮೀಡಿಯಾಕ್ಕೆ ಒಂದು ಇಟ್ಟದ ಮೇಲೆ ನಮ್ಮ ಪ್ರೆಸೆಂಟೇಷನ್ ಏನಲ್ಲ, ಹೇಗೆ ಹೇಗೆ ಬಾಕಿ ಉಂಟು ಎಲ್ಲ ನಾವು ಇಡ್ತೇವೆ. ಇಟ್ಟದ ಮೇಲೆ ನಾವು ಈಗ ನಮ್ಮ ಸ್ಟೇಟ್ ಹೈವೇದು ಇದಕ್ಕೆ ಹೋಗ್ತೇವೆ. ಅಲ್ಲಿಗೆ ನಮ್ಮದು ಎಷ್ಟು ತಿಂಗಳಿಂದ ಬ್ಯಾಲೆನ್ಸ್ ಉಂಟು, ಹೇಗೆ ಉಂಟು, ಈಗ ಏಕೆ ರೋಡ್ ಮಾಡ್ತಾ ಇಲ್ಲ ಅಂದರೆ ನಾವು ಮೆಟೀರಿಯಲ್ ಆಗ್ತಾ ಇಲ್ಲ, ಆದ್ರಿಂದಲೇ ಈಗ ರೋಡ್ ಅವ್ರು ಮಾಡ್ತಾ ಇಲ್ಲ. ನಾವು ಅದನ್ನು ಸ್ಟೇಟ್ ಹೈವೇ ಡಿಪಾರ್ಟ್ಮೆಂಟ್ಗೆ ಇಡ್ತೇವೆ. ಆಮೇಲೆ DCಗೆ ಹೇಳ್ತೇವೆ. ನಮ್ಮ ಅದೇ ಯಥಾ ಲೆಟ್ರನ್ನು ನಾವು ನಮ್ದೆಲ್ಲ ಸೇರಿ ಇಷ್ಟು ಬ್ಯಾಲೆನ್ಸ್ ಉಂಟು ಅಂತ ಹೇಳಿ ಲೆಟ್ರ್ ನಾವು ಸ್ಟೇಟ್ ಹೈವೇಗೆ ಮುಟ್ಟಿಸ್ತೇವೆ.
ಮಾಡಿ ಮಾಡಿ ನೀವು ನಿಮ್ಮ ಏನು ಅಥಾರಿಟಿ, ಮೇಲಿನ ಅಥಾರಿಟಿ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆಗೆ ಮಾತಾಡಿಕೊಂಡು ಬಗೆಹರಿಸಿ.
ಆಮೇಲೆ ಎಸ್ ಸರ್, ಆಮೇಲೆ DCಗೆ ಸಹ ಅದನ್ನೇ ಯಥಾ ಲೆಟರ್ ನೀಡ್ತೇವೆ. ಆಮೇಲೆ ಈಗ ಯಾರು ಮುಂದುವರೆದು ಕೆಲಸ ಯಾರು ಮಾಡಿದ್ರೆ ಆ ಕಾಂಟ್ರಾಕ್ಟ್ ಯಾರು ಗೊತ್ತಿದ್ರೆ ಅವ್ರಿಗೆ ಸಹ ಒಂದು ಸಿಚುವೇಶನ್ ಅರ್ಥ ಮಾಡಿಕೊಡ್ತೇವೆ, ನಮ್ದು ಬ್ಯಾಲೆನ್ಸ್ ಉಂಟು ಅಂತ ಹೇಳಿ. ಆಮೇಲೆ ಯಾವ್ದು ನಮ್ಮದು ಕಮಿಷನರ್ ಇಲ್ಲಿ ನಮಗೆ ಇವ್ರು ಬರ್ತಾರೆ, ನಮ್ದು ಇಲ್ಲಿ ಕಮಿಷನರ್ ನಮಗೆ AC ಅವರಿಗೆ ನಾವು ಇದನ್ನು ಹೇಳ್ತೇವೆ, ನಿಮ್ಮ ಹತ್ರ ಸ್ಟೇಷನ್ಗೆ ಬರ್ಬೇಕು ಅನಿಸಿದ್ರೆ ನೀವು ಇಲ್ಲಿ ಬಂದ್ರಿ.
AC.
ಆದ್ರೆ ಈಗ ನೋಡಿ
ಇಲ್ಲ, ನನಗೆ ಮಾಹಿತಿ ಬಂತು, ಅದಕ್ಕೆ ಬಂದೆ ನಾನು. ಏನು ಗಲಾಟೆ ಆಗಬಾರ್ದು, ಏನು ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು.
ಸರ್, ನಾವು ಏನು
ನಿಮ್ಮ ಹಕ್ಕು ಹೋರಾಟಕ್ಕೆ ನೀವು ಅಧಿಕಾರಿಗಳ ಮುಖಾಂತರ ಸಂಪರ್ಕಿಸಿ, ಆದ್ರೆ ಏನು ಗಲಾಟೆ ಆಗಬಾರ್ದು.
ಇಲ್ಲ ಇಲ್ಲ ಇಲ್ಲಿಗಲ್ ಆಗಿ ಯಾಕೆ ಮಾಡುದಿಲ್ಲ, ಆಕ್ಟಿವಿಟಿ ಮಾಡುದಿಲ್ಲ
ನಾವು ಒಂದು ವರ್ಷದಿಂದ ತಾಳ್ಮೆಯಿಂದ ಇದ್ದೇವೆ, ಈಗಲೂ ಸಹ ಇದ್ದೇವೆ.
ಅಷ್ಟೇ ಅಷ್ಟೇ ನಮ್ಮದು.
ಸರ್. ಒಬ್ಬೊಬ್ಬರದ್ದು ನೋಡಿ ಬ್ಯಾಲೆನ್ಸ್ ಅಲ್ಲ, ಅದೇ ಇವ್ರದ್ದು ಒಂದು 50 ಲಕ್ಷ, ಅವ್ರದ್ದು ಹಾಗೆಲ್ಲ ಬ್ಯಾಲೆನ್ಸ್ ಇರುವಾಗ ನಮ್ಮ ಹತ್ರ
ನನಗೆ ಹೇಳಿ ಉಪಯೋಗ ಇಲ್ಲ. ನಿಮ್ಮ ಎಲ್ಲ ಬ್ಯಾಲೆನ್ಸ್ ಇಲ್ಲದೆ ಯಾರು ಬರುದಿಲ್ಲ ಇಲ್ಲಿ. ಬ್ಯಾಲೆನ್ಸ್ ಇದ್ದಲ್ಲೇ ಬಂದಿದ್ದೀರಾ. ಈಗ ನಿಮ್ದಷ್ಟೇ ಅಲ್ಲ, ಲೇಬರ್ಸ್ದು ಕೂಡ ಇದೆ, ಎಂಪ್ಲಾಯೀಸ್ ಕೂಡ ಇದೆ.
6 ತಿಂಗಳಿಂದ ಪ್ರತಿ ಒಂದು ಟೈಮ್ ಡೇಟ್ ಕೊಡ್ತಾ ಇದ್ದಾರೆ. 15 ತಾರೀಕು ಆಗ್ತದೆ, 20ಕ್ಕೆ ಆಗ್ತದೆ, 30ಕ್ಕೆ ಆಗ್ತದೆ, ಪ್ರತಿ ವಾರದ ಡೇಟ್ ಹೇಳ್ತಾರೆ, ದಿನ ಹೇಳ್ತಾರೆ.
ಈಗ ನೋಡಿ, ಅವ್ರು ಯಾರು ಮಾತಾಡಿದ್ರು, ಅವರು ಯಾರು DP ಜೈನ್ರು ಅಷ್ಟೇ.
ಹೌದು,
ಇಲ್ಲೇನು ಇದಾಗಬಾರ್ದು.
ಇಲ್ಲ ಸರ್, ನಾವು ಇಷ್ಟು ಒಂದು ವಾರದಿಂದ ಇಲ್ಲಿ ಇದ್ದೇವಲ್ಲ ಸರ್, ಏನಾದರೂ ಆಗಿದೆ ಇಲ್ಲಿ ನಿಮ್ಗೆ ಏನಾದ್ರು ಇಂಟಿಮೇಷನ್ ಬಂದಿದೆ?
ಎಲ್ಲಿ ಒಂದು ವಾರದಿಂದ ಇಲ್ಲೇ ಇದೆ.
ನೋಡಿ, ದುಡ್ಡು
ಕೇಳಿ ಅಷ್ಟು ಸಾಕು, ನಿಮ್ದು ಬೇರೆ ಏನು ಹೇಳೋದು ಬೇಡ.
ನಾವು ಅದಕ್ಕೆ ವೇಟ್ ಮಾಡ್ತಿರೋದಲ್ವಾ?
ಎಷ್ಟೆಷ್ಟು ಕೊಡೋದಿದೆ ಅನ್ನೋ ತಿಳ್ಕೊಂಡು ನೀವು AC DC ಅವರಿಗೆ ಯಾರ್ಯಾರಿಗೆ ಅಥಾರಿಟಿಗಳಿವೆ ನಿಮ್ಮ ಇವು ಗೌರ್ಮೆಂಟ್ ಅವರು ಕೂಡ ಮಾತಾಡಿ.
ನಾವು ಆಲ್ರೆಡಿ ರೈಟಿಂಗ್ ಅಲ್ಲಿ ರೆಡಿ ಮಾಡಿದ್ದೇವೆ. ಹೌದು ಹೌದು,
ಪೊಲೀಸರೇ ನಾವೇನು ಇದು ಮಾಡ್ಲಿಕ್ಕಿಲ್ಲ,
ನೋಡ್ ಆಫೀಸರ್ ಇದಾರಲ್ಲ, AC sir, node
ಶಾಸಕರಿಗೆ, ಎಂಪಿಗೆ ಎಲ್ಲ ಹೇಳ್ತಾರೆ.
ಕೊಡಿ.
ಆಫೀಸರ್ ಅವ್ರಿಗೆ.
ಕೊಡ್ಲಿಕ್ಕಿದೆಯಾ? ನಾವೇನು ಕೊಡ್ಲಿಕ್ಕಿಲ್ಲ. ನಿಮ್ಮ ಕಷ್ಟ ಗೊತ್ತಾಗುತ್ತೆ, ಮಾತಾಡಿದ್ರ ಮೇಲೆ ಗೊತ್ತಾಗುತ್ತೆ. ಹೆಚ್ಚು ಹೇಳಿದ್ರೆ ಅದೇ ನಾನು ಭಾಳ ಇದು ತಿಳ್ಕೋದಿಲ್ಲ.
ಹೌದೌದು ಹೌದೌದು,
ನಾನು ಏನು ಯಾವುದೇ ಶಾಂತಿಯನ್ನ ಭಂಗಪಡಿಸೋದೇ ಇರಲಿಕ್ಕಿಲ್ಲ.
ಇಲ್ಲ, ಶಾಂತಿಯಲ್ಲಿ ಇರ್ತೇವೆ ನಾವು
ಯಾವುದೇ ಇದು ಏನಾದರೂ ಇದಾಯ್ತಂತಂದ್ರೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಾನು ಬಂದೆ.
ಸರ್.
ಆಯ್ತು.
ನಮ್ದು ಇನ್ನು ಪ್ರೊಸೀಜರ್ ಏನಂದ್ರೆ ನಿಮ್ಗೆ ಹೇಳ್ತೇವೆ ಫಸ್ಟಿಗೆ, ನಿಮ್ಮ ಹತ್ರ ಬರ್ಬೇಕಂತ ಇದ್ದೇವೆ ನಾವು. ಇಲ್ಲಿ ಈಗ ಮೀಟಿಂಗ್ ಮಾಡ್ತಿದ್ದೇವೆ.
ನಾವಿವಾಗ ಮೀಟಿಂಗ್ ಮಾಡಿ ನಿಮ್ಮ ಹತ್ರ ಬಂದು.
ಒಂದು ನಿಮಿಷ ಸರ್, ಏನು ಹೇಗೆ ಪ್ರೊಸೀಜರ್ ಅಂದ್ರೆ.